ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು Pruthvi Jobs YouTube channel. Friends, ನಮ್ಮ ಚಾನಲ್ಗೆ ಎಲ್ಲರೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಕರ್ನಾಟಕ ಹಾಲು ಒಕ್ಕೂಟ ಮಂಡಳಿಯಲ್ಲಿ ಹೊಸ ನೇಮಕಾತಿ ಆರಂಭವಾಗಿದೆ. District Cooperative Milk Producer Society ಇರ್ತಕ್ಕಂಥ ಹುದ್ದೆ ಆಗಿದೆ. ಇಲ್ಲಿ ವಿವಿಧ ಹುದ್ದೆಗೆ ಅರ್ಜಿ ಕರೆದಿದ್ದಾರೆ ಆನ್ಲೈನ್ ಮೂಲಕ. Junior technicians, system operator, assistant ಹಾಗೂ ಇನ್ನೂ ಅನೇಕ ಬೇರೆ ಬೇರೆ ಹುದ್ದೆ ಅರ್ಜಿ ಕರೆದಿದ್ದಾರೆ. ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವೇತನ, ವಿದ್ಯಾರ್ಹತೆ, ವಯೋಮಿತಿ ಮತ್ತು ಅರ್ಜಿ ಶುಲ್ಕ, ಯಾವ್ಯಾವ ಜಿಲ್ಲೆಯವರಿಗೆ ಅರ್ಜಿ ಸಲ್ಲಿಸಬೇಕಾಗುತ್ತೆ ಮತ್ತು ಏನು ಮಾಹಿತಿ ಬಂದಿದೆ ಅಂತ ಸಂಪೂರ್ಣ ಮಾಹಿತಿ ನೋಡೋಣ. ಅದಕ್ಕೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಮಾಡ್ಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ಗೆ ಬರ್ತವೆ. ಹೊಸ ಹೊಸ ಉದ್ಯೋಗ ಮಾಹಿತಿಗಳು ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ನೇರವಾಗಿ ಮಾಹಿತಿ ನೋಡೋಣ ಏನು ಬಂದಿದೆ ಅಂತ. ನೋಡಿ ಫ್ರೆಂಡ್ಸ್, ಮಾಹಿತಿ ಕೊಡ್ತಾರೆ. ಇದು ಶಿಮುಲ್ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಅಂದರೆ ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ ಡಿಸ್ಟ್ರಿಕ್ಟ್ ಇರ್ತಕ್ಕಂಥ ಕೋಆಪರೇಟಿವ್ ಮಿಲ್ಕ್ದ ಸೊಸೈಟಿ ಇರ್ತಕ್ಕಂಥ ಹುದ್ದೆಗಳಾಗಿವೆ. ಇಲ್ಲಿ ಸಾಮಾನ್ಯವಾಗಿರ್ತಕ್ಕಂಥ ನೇರ ನೇಮಕಾತಿ ಹುದ್ದೆಗಳಾಗಿವೆ. ಇಲ್ಲಿ ಸುಮಾರು ಇಪ್ಪತ್ತೇಳು ಹುದ್ದೆ ಖಾಲಿವೆ. ಹುದ್ದೆಗಳ ಹೆಸರು ಯಾವಂದ್ರೆ ಸಹಾಯಕ ವ್ಯವಸ್ಥಾಪಕ, ಆಮೇಲೆ ವಿಸ್ತೀರ್ಣ ಅಧಿಕಾರಿ, ರಸಾಯನಶಾಸ್ತ್ರಜ್ಞ, ರಸಾಯನ grade two, junior system operator, junior technicians, junior ತಂತ್ರಜ್ಞ ಮತ್ತು Junior Technician ಬಾಯ್ಲರ್, ಈ ರೀತಿ ಹುದ್ದೆ ಕರೆದಿದ್ದಾರೆ. ಸ್ಯಾಲರಿ ಮೂವತ್ನಾಲ್ಕು ಸಾವಿರದಿಂದ ಎಂಬತ್ಮೂರು ಸಾವಿರ ಸ್ಯಾಲರಿ ಇರ್ತಕ್ಕಂಥ ಹುದ್ದೆಗಳಿಗೆ ಟೋಟಲ್ ಆಗಿ ಇಪ್ಪತ್ತೇಳು ಹುದ್ದೆ ಖಾಲಿವೆ. ಈ ಹುದ್ದೆಗೆ ಶೈಕ್ಷಣಿಕ ಅರ್ಹತೆ ನೋಡಬೇಕಾದ್ರೆ ಸಹಾಯಕ ವ್ಯವಸ್ಥಾಪಕರ ಹುದ್ದೆಗಳಿಗೆ ಮಾನ್ಯತೆ ಪಡೆದ ಪದವಿಯಿಂದ ಬಿ ಎಸ್ ಸಿ ಪಾಸ್ ಆಗಿರಬೇಕು. ಆಮೇಲೆ ವಿಸ್ತೀರ್ಣ ಅಧಿಕಾರಿ ಹುದ್ದೆಗಳಿಗೆ ಯಾವುದೇ ಪದವಿ ಪಾಸ್ ಆಗಿರ ಆಗಿರಬೇಕು, ಜೊತೆಗೆ ಕಂಪ್ಯೂಟರ್ ಜ್ಞಾನ ಇರಬೇಕಂತ ಕೊಟ್ಟಿದ್ದಾರೆ. ಆಮೇಲೆ ರಸಾಯನಶಾಸ್ತ್ರದ ಹುದ್ದೆಗಳಿಗೆ ಬಿ ಎಸ್ ಸಿ ಪದವಿ ಅಥವಾ ಕಂಪ್ಯೂಟರ್ ಆಗಿರಬೇಕು. ಆಮೇಲೆ ಇದು ಕೂಡ ಸೇಮ್ ಆಗಿದೆ. ಆಮೇಲೆ junior system operator junior system operator ಹುದ್ದೆಗಳಿಗೆ ಯಾವುದೇ ಪದವಿ ಅಥವಾ ಕಂಪ್ಯೂಟರ್ ಆಗಿರಬೇಕು, ಒಂದು ವರ್ಷ ಒಂದರಿಂದ ಮೂರು ವರ್ಷ ಸೇವಾ ಅನುಭವ ಕೇಳಿದ್ದಾರೆ. ಆಮೇಲೆ Junior Technician ಹುದ್ದೆಗಳಿಗೆ electrical S L C I T I pass ಕೂಡ ಅಪ್ಲೈ ಮಾಡಬಹುದು. ಇದು Junior Technician ಹುದ್ದೆ ಆಗಿದೆ. ಆಮೇಲೆ Junior Technician ಹುದ್ದೆಗಳಿಗೆ ರೆಫ್ರಿಜರೇಟರ್ದಲ್ಲಿ ಅವರು ಕೂಡ S L C I T I pass ಅವರು ಅಪ್ಲೈ ಅಪ್ಲೈ ಮಾಡಬಹುದು. ಅದೇ ರೀತಿ ಜೂನಿಯರ್ Technician ಬಾಯ್ಲರ್ ಹುದ್ದೆಗಳಿಗೆ ಎಸ್ ಎಲ್ ಸಿ ಪಾಸ್ ಆಗಿರಬೇಕು, I T I pass ಆಗಿರಬೇಕು, ಜೊತೆಗೆ ಕಾರ್ಖಾನೆಗಳಲ್ಲಿ ಬಾಯ್ಲರ್ ಎಕ್ಸ್ಪೀರಿಯನ್ಸ್ ಇರಬೇಕಂತ ಕೊಟ್ಟಿದ್ದಾರೆ. ಇನ್ನು ವಯೋಮಿತಿ ಹದಿನೆಂಟರಿಂದ ನಲವತ್ತು ವರ್ಷ ಇರ್ತಕ್ಕಂಥ ವಯೋಮಿತಿ ಆಗಿದೆ. ಶುಲ್ಕ ಬಂದ್ಬಿಟ್ಟು ಕಾಸ್ಟ್ ವೈಸ್ ಕೊಟ್ಟಿದ್ದಾರೆ, ಐದುನೂರ ಮೂವತ್ತು ಸಾವಿರ ರೂಪಾಯಿ ಶುಲ್ಕ ಬರುತ್ತೆ. ಅದನ್ನ ಆಮೇಲೆ ತೋರಿಸ್ತೀನಿ ಪಿ ಡಿ ಎಫ್ ಅಲ್ಲಿ. ಆಮೇಲೆ ಎಕ್ಸಾಮ್ ಕೂಡ ಕೊಟ್ಟಿದ್ದಾರೆ. ಎಕ್ಸಾಮ್ ಯಾವ ರೀತಿ? ಕನ್ನಡ ಭಾಷೆ, ಸಾಮಾನ್ಯ ಭಾಷೆ, ಸಾಮಾನ್ಯ ಜ್ಞಾನ, ಸಹಕಾರ ವಿಷಯ, ಭಾರತ ಸಂವಿಧಾನ, ಈ ರೀತಿ ಎಕ್ಸಾಮ್ ಬರ್ತದೆ ಕೊಟ್ಟಿದ್ದಾರೆ. ಇಲ್ಲಿ ಡೇಟ್ ನೋಡ್ಬೇಕಾದ್ರೆ ಆಗಸ್ಟ್ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಆರಂಭವಾಗಿದೆ. ಲಾಸ್ಟ್ ಡೇಟು ಇಪ್ಪತ್ತೊಂಬತ್ತು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು. ಅಷ್ಟು ವರ್ಷದ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಜಸ್ಟ್ ಇನ್ಫಾರ್ಮೇಷನ್. ಇವಾಗ ನಾವು ನೇರವಾಗಿ ಪಿ ಡಿ ಎಫ್ ನೋಡೋಣ, ಆಮೇಲೆ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಂತ ನೋಡೋಣ. ನೋಡಿ ಫ್ರೆಂಡ್ಸ್, ಇದು ಆಫೀಷಿಯಲ್ ವೆಬ್ಸೈಟ್ ಆಗಿದೆ. Shivamogga, Davanagere, Chitradurga District Cooperative Milk Producer Society ಅಂತ ಕೊಟ್ಟಿದ್ದಾರೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಿದೆ. ಶಿಮುಲ್ ರಿಕ್ರೂಟ್ಮೆಂಟ್ ಎರಡ್ ಸಾವಿರದ ಇಪ್ಪತ್ತೈದು ಕೊಟ್ಟಿದ್ದಾರೆ. ಇಲ್ಲಿ home, about, new registration, change password, forget password, forget I D, login, previous policy ಕೊಟ್ಟಿದ್ದಾರೆ. ಇಲ್ಲಿ ಇದು ಡೇಟ್ ನೋಡ್ಬೋದು, ಇಪ್ಪತ್ತೊಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಲಾಸ್ಟ್ ಡೇಟ್ ಆಗಿದೆ. ಅಷ್ಟು ರಿಜಿಸ್ಟರ್ ಮತ್ತು ಲಾಗಿನ್ ಕೊಟ್ಟಿದ್ದಾರೆ. ಇದು ಆಮೇಲೆ ನೋಡೋಣ. ಮೊದಲಿಗೆ ಪಿ ಡಿ ಎಫ್ ಕೊಟ್ಟಿದ್ದಾರೆ. ಪಿ ಡಿ ಎಫ್ ನೋಡೋಣ. ಸುಮಾರು ಇಪ್ಪತ್ತೊಂಬತ್ತು ಪೇಜ್ ಪಿ ಡಿ ಎಫ್ ಇದೆ ಇದು. ಈ ಪಿ ಡಿ ಎಫ್ ಅನ್ನ ಎಲ್ಲ ಸ್ವಲ್ಪ ಸರಿಯಾಗಿ ಓದ್ಕೋಬೇಕಾಗತ್ತೆ. ಓದ್ಕೊಂಡು ಆಮೇಲೆ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಇಲ್ಲಿ ಮಾಹಿತಿ ಏನು ಕೊಟ್ಟಿದ್ದಾರೆ ಅಂದ್ರೆ ಪಿ ಡಿ ಎಫ್ ನಲ್ಲಿ ಒಂದು ನಿಮಿಷ. ಇಲ್ಲಿ ನೋಡಿ, ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ ಜಿಲ್ಲಾ ಸಹಕಾರಿ ಹಾಲು ಉತ್ಪಾದಕರ ಸಂಘ ಅಂತ ಕೊಟ್ಟಿದ್ದಾರೆ. ದೂರವಾಣಿ ಸಂಖ್ಯೆ ಕೊಟ್ಟಿದ್ದಾರೆ. ಇಲ್ಲಿ ಪ್ರಕಟವಾದ ದಿನಾಂಕ ಇಪ್ಪತ್ತೆಂಟು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಆಗಿದೆ. ಇದು ತಿದ್ದುಪಡಿ ನೇಮಕಾತಿ ಆಗಿದೆ. ಇಲ್ಲಿ ಕಡೆ ಕೊಟ್ಟಿದ್ಕೊಳ್ಳಿ. ನಾವು ನೇರವಾಗಿ ವಿಷಯ ನೋಡೋಣ ಏನು ಬಂದಿದೆ ಅಂತ. ಇಲ್ಲಿ ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಸುಮಾರು ಇಪ್ಪತ್ತೊಂಬತ್ತು ಪೇಜ್ ಪಿ ಡಿ ಎಫ್ ಇದೆ. ಇಲ್ಲಿ ಸಹಾಯಕ ವ್ಯವಸ್ಥಾಪಕ ಹುದ್ದೆಗಳು ಸ್ಯಾಲ್ರಿ ಎಂಬತ್ಮೂರು ಸಾವಿರ ಏಳ್ನೂರಿಂದ ಒಂದು ಲಕ್ಷದ ಐವತ್ತು ಸಾವಿರ ಎರಡುನೂರು ರೂಪಾಯಿ ಇರುತ್ತೆ. ಒಟ್ಟು ಮೂರು ಹುದ್ದೆ ಖಾಲಿವೆ. ಇಲ್ಲಿ ಕಾಸ್ಟ್ ವೈಸ್ ಕೊಟ್ಟಿದ್ದಾರೆ. ಪರಿಶಿಷ್ಟ ಜಾತಿ ಅವರಿಗೆ ಒಂದು ಪೋಸ್ಟ್ ಖಾಲಿ ಇದೆ. ಆಮೇಲೆ ಥರ್ಡ್ ಬಿಗೆ ಒಂದು ಪೋಸ್ಟ್ ಮಹಿಳೆಗಿದೆ, ತೃತೀಯ ಲಿಂಗ ಒಂದು ಪೋಸ್ಟ್ ಇದೆ. ಆಮೇಲೆ ಈ ಹುದ್ದೆಗೆ ವಿದ್ಯಾರ್ಹತೆ B S C agri pass ಅವರು ಅಪ್ಲೈ ಮಾಡಬೇಕಂತ ಕೊಟ್ಟಿದ್ದಾರೆ. ಮತ್ತೆ ವಿಸ್ತೀರ್ಣ ಅಧಿಕಾರಿ ಹುದ್ದೆಗಳಿಗೆ ಐವತ್ತೊಂದು ಐವತ್ನಾಲ್ಕು ಸಾವಿರದ ಒಂದೂರ ಎಪ್ಪತ್ತೈದರಿಂದ ತೊಂಬತ್ತೊಂಬತ್ತು ಸಾವಿರದ ನಾಲ್ಕು ರೂಪಾಯಿ ಸ್ಯಾಲ್ರಿ ಇರುತ್ತೆ. ಐದು ಹುದ್ದೆ ಖಾಲಿವೆ. ಇವರು ಟೋಟಲ್ ಆಗಿ ಇಲ್ಲಿ ಮೂರು ಹುದ್ದೆ ಖಾಲಿವೆ, ಸಾರಿ ಮೂರೈದು ಹುದ್ದೆ ಖಾಲಿವೆ. ಆಮೇಲೆ ಇವರು ಭಾರತದ ಕಾನೂನು ರೀತ್ಯ ಸ್ಥಾಪಿತವಾದ ವಿಶ್ವವಿದ್ಯಾಲಯದಿಂದ ಯಾವುದೇ ಪದವಿಯನ್ನು ಯಾವುದೇ ಡಿಗ್ರಿ ಪಾಸ್ ಅವರು ಅಪ್ಲೈ ಮಾಡೋದ್ರ ಜೊತೆ ಕಂಪ್ಯೂಟರ್ ಜ್ಞಾನ ಇದ್ದರೂ ಕೂಡ ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಟೋಟಲ್ ಆಗಿ ಮೂರು ನಾಲ್ಕು ಪೋಸ್ಟ್ ಖಾಲಿವೆ. ಭಾರತ ಕಾನೂನು ರೀತ್ಯ ಸ್ಥಾಪಿತವಾದ ಬಿ ಎಸ್ ಸಿ ಅಂದರೆ ಬಿ ಎಸ್ ಸಿ ಆ ಪದವಿಯಲ್ಲಿ ಕೆಮಿಸ್ಟ್ರಿ ವಿಷಯವನ್ನಾಗಿ ವ್ಯಾಸಂಗ ಮಾಡಿರುವ ಅಭ್ಯರ್ಥಿಗಳು ಜೊತೆಗೆ ಕಂಪ್ಯೂಟರ್ ಜ್ಞಾನ ಇರತಕ್ಕಂಥ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಆಮೇಲೆ ಕೆಮಿಸ್ಟ್ರಿ ದರ್ಜೆ ಟು ಮೈಕ್ರೋಬಯಾಲಜಿಯಲ್ಲಿ ಈ ಹುದ್ದೆಗಳಿಗೆ ನಲವತ್ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ತೈದರಿಂದ ಎಂಬತ್ಮೂರು ಸಾವಿರ ರೂಪಾಯಿ ಸ್ಯಾಲರಿ ಇರುತ್ತೆ. ಒಟ್ಟು ಎರಡು ಹುದ್ದೆ ಖಾಲಿವೆ. ಇಲ್ಲಿ ಒಂದು ಯೋಜನೆ ನಡೆಸಿದ ಅಂಗವಿಕಲ ಇದೆ. ಇವರು ಇವರು ಕೂಡ ಬಿ ಎಸ್ ಸಿ ಆಗಿರಬೇಕು, ಮೈಕ್ರೋಬಯಾಲಜಿ ವಿಷಯವಾಗಿ ವ್ಯಾಸಂಗ ಮಾಡಬೇಕಂತ ಕೊಟ್ಟಿದ್ದಾರೆ. ಆಮೇಲೆ ಕಿರಿಯ System Operator ಕಂಪ್ಯೂಟರ್ ಆಪರೇಟರ್ ಹುದ್ದೆಗೆ ಇದು ನಲವತ್ನಾಲ್ಕು ಸಾವಿರದ ಎರಡು ನಾಲ್ಕುನೂರ ಇಪ್ಪತ್ತೈದರಿಂದ ಎಂಬತ್ಮೂರು ಸಾವಿರ ರೂಪಾಯಿ ಸ್ಯಾಲರಿ ಇರುತ್ತೆ. ಒಟ್ಟು ಮೂರು ಹುದ್ದೆ ಖಾಲಿವೆ. ಅಂಗವಿಕಲ ಒಂದಿದೆ, ತ್ರೀ ಒಂದಿದೆ, ಸಾಮಾನ್ಯ ಒಂದು ಪೋಸ್ಟ್ ಖಾಲಿ ಇದೆ. ಇವರು ಕೂಡ ಯಾವುದೇ ಪದವಿಯನ್ನು ಪಾಸ್ ಆಗಿರ್ಬೇಕಂತ ಕೊಟ್ಟಿದ್ದಾರೆ. ಕನಿಷ್ಠ ಒಂದು ವರ್ಷ ಡಿಪ್ಲೊಮಾ ಇನ್ ಕಂಪ್ಯೂಟರ್ ಅಪ್ಲಿಕೇಶನ್ ಕೋರ್ಸ್ನಲ್ಲಿ ಪಾಸ್ ಆಗಿರಬೇಕು ಹಾಗೂ ಮೂರು ವರ್ಷ ಸೇವಾ ಅನುಭವ ಇದ್ದರೂ ಕೂಡ ಅಪ್ಲೈ ಮಾಡಬೇಕಂತ ಕೊಟ್ಟಿದ್ದಾರೆ. ಆಮೇಲೆ ಕಿರಿಯ ತಾಂತ್ರಿಕ ಎಲೆಕ್ಟ್ರಿಕಲ್ ಹುದ್ದೆಗಳಲ್ಲೂ ಇಲ್ಲಿ ಟೋಟಲ್ ಐದು ಪೋಸ್ಟ್ಗಳಿವೆ. ಇವರಿಗೆ ಮೂವತ್ನಾಲ್ಕು ಸಾವಿರ ಒಂದೂರಿಂದ ಅರವತ್ತೇಳು ಸಾವಿರ ಏಳು ಆರು ರೂಪಾಯಿ ಸ್ಯಾಲರಿ ಇರುತ್ತೆ. ಇಲ್ಲಿ ಟೋಟಲ್ ಐದು ಪೋಸ್ಟ್ಗಳಿವೆ. ಇವರು ಎಸ್ ಎಲ್ ಸಿ ಪಾಸ್ ಆಗಿರಬೇಕು. ಜೊತೆಗೆ ಎಸ್ ಎಲ್ ಸಿ ಮುಗಿದ ನಂತರ Director of General Employment and Training ಇವರಿಂದ ಎಲೆಕ್ಟ್ರಿಕಲ್ ಟ್ರೇಡ್ನಲ್ಲಿ ತೇರ್ಗಡೆಯಾದ ಮಂದಿ ಕಡ್ಡಾಯವಾಗಿ National Trade Certificate N C T R I T I pass ಇರೋದು ಕೊಟ್ಟಿದ್ದಾರೆ. ಅವರು ಅಪ್ಲೈ ಮಾಡ್ಬೋದು. ಇಲ್ಲಿ Council of Council for Vocation Training ಅಂತ ಕೊಟ್ಟಿದ್ದಾರೆ. N C B T pass ಆಗಿರಬೇಕು ಅಂತ ಕೊಟ್ಟಿದ್ದಾರೆ. ಆಮೇಲೆ ಕಿರಿಯ ತಾಂತ್ರಿಕ ರೆಫ್ರಿಜರೇಟರ್ ಫ್ರಿಜ್ ರಿಪೇರಿ ಇರುತ್ತಲ್ಲ ಅವರು, ಇವರಿಗೆ ಮೂವತ್ತೊಂದು ಸಾವಿರ ನಾಲ್ಕುನೂರಿಂದ ಅರವತ್ತೇಳು ಸಾವಿರ ರೂಪಾಯಿ ಸ್ಯಾಲರಿ ಇರುತ್ತೆ. ಇಲ್ಲಿ ಕೂಡ ಪೋಸ್ಟು ಎರಡು ಹುದ್ದೆ ಖಾಲಿವೆ. ಒಂದು ಅಂಗವಿಕಲ ಇದೆ, ಒಂದು ಸಾಮಾನ್ಯ ಇದೆ. ಇವರು ಕೂಡ ಎಸ್ ಎಲ್ ಸಿ ಪಾಸ್ ಆಗಿರಬೇಕು, ಜೊತೆಗೆ I T I pass ಆಗಿರಬೇಕು. ಅದು ಅವರು ಕೂಡ ಅಪ್ಲೈ ಮಾಡ್ಬೋದು. ಸೆಕೆಂಡ್ ಒನ್ ಕಿರಿಯ ತಾಂತ್ರಿಕ ಬಾಯ್ಲರ್ ಹುದ್ದೆಗಳು. ಇದು ಕೂಡ ಎಸ್ ಎಲ್ ಸಿ ಮೇಲೆ I T I ಮೇಲೆ ಇರ್ತಕ್ಕಂಥ ಹುದ್ದೆ ಆಗಿದೆ. ಮೂವತ್ನಾಲ್ಕು ಸಾವಿರ ಒಂದೂರಿಂದ ಅರವತ್ತೇಳು ಸಾವಿರ ರೂಪಾಯಿ ಸ್ಯಾಲರಿ ಇರುತ್ತೆ. ಇಲ್ಲಿ ಟೋಟಲ್ ಆಗಿ ಮೂರು ಪೋಸ್ಟ್ ಖಾಲಿವೆ. ಇವರು ಎಸ್ ಎಲ್ ಸಿ ಜೊತೆಗೆ ಬಾಯ್ಲರ್ ಮತ್ತು ಕಾರ್ಖಾನೆಯವರಿಂದ ಬಾಯ್ಲರ್ ಅಟೆಂಡೆಂಟ್ ದರ್ಜೆ ಟು ಅಥವಾ ದರ್ಜೆ ಒಂದು ಪ್ರಮಾಣ ಪತ್ರ ಪಡೆದಿರಬೇಕು. ಅವರು ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಅಥವಾ ಇದು ನ್ಯಾಷನಲ್ ಶಿಕ್ಷಕ ಅಂದ್ರೆ ಅಪ್ರೆಂಟಿಶಿಪ್ ಅವರು ಕೂಡ ಅಪ್ಲೈ ಮಾಡೋದನ್ನು ಕೊಟ್ಟಿದ್ದಾರೆ. ಇಲ್ಲಿ ಕೆಲವು ಸೂಚನೆ ಕೊಟ್ಟಿದ್ದಾರೆ ಕಾಸ್ಟ್ ವೈಸು. ಆಮೇಲೆ ಇಲ್ಲಿ ಅಭ್ಯರ್ಥಿಗಳು ನಾಗ ಇದು ಎಲಿಜಿಬಿಲಿಟಿ ಕೊಟ್ಟಿದ್ದಾರೆ ಏನಿದೆ ಅಂತ.
ಅರ್ಜಿ ಶುಲ್ಕ ಬಂದ್ಬಿಟ್ಟು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ ಐದುನೂರು ರೂಪಾಯಿ ಇರುತ್ತದೆ. ಇತರೆ ಅಭ್ಯರ್ಥಿಗಳಿಗೆ ಸಾವಿರ ರೂಪಾಯಿ ಶುಲ್ಕ ಇರುತ್ತದೆ. ಬ್ಯಾಂಕ್ ಚಾಲನ್ ಪ್ರತ್ಯೇಕ ಕೊಟ್ಟಿದ್ದಾರೆ. ಪೇಮೆಂಟ್ ಅದು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಡಿ ಡಿ ಕ್ರೆಡಿಟ್ ಕಾರ್ಡು ಪಾವತಿ ಮಾಡಬೇಕಂತ ಕೊಟ್ಟಿದ್ದಾರೆ. ಶುಲ್ಕ ಪಾವತಿ ಅಂದ್ರೆ ಇದು ಆನ್ಲೈನ್ ಮೂಲಕ ಪೇಮೆಂಟು, ಆಫ್ಲೈನ್ ಮೂಲಕ ಇದೆ. ನೀವು ಡಿ ಡಿ ಕಟ್ಟಿ ಬಂದು ಅರ್ಜಿ ಸಲ್ಲಿಸಬೇಕಾಗತ್ತೆ. ಲಾಸ್ಟ್ ಡೇಟು ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಅಷ್ಟಕ್ಕೆ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಇಲ್ಲಿ ಕೆಲವು ಸಹಾಯವಾಣಿ ಕೊಟ್ಟಿದ್ದಾರೆ. ನಿಮ್ಗೆ ಏನಾದ್ರು ಅರ್ಜಿ ಸಲ್ಲಿಸುವಾಗ ತೊಂದರೆ ಆದರೆ ಈ ಸಹಾಯವಾಣಿಗೆ ತಾವು ಕಾಲ್ ಮಾಡಿ ಮಾಹಿತಿಯನ್ನು ಪಡ್ಕೋಬಹುದು. ಇಲ್ಲಿ ನೇಮಕಾತಿ ಅನರ್ಹತೆ ಕೊಟ್ಟಿದ್ದಾರೆ, ಓದ್ಕೊಳ್ಳಿ ಅದನ್ನು. ಆಮೇಲೆ ಸೇವಾ ಸೌಲಭ್ಯದ ನೀಡುವ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ, ಅದನ್ನು ಓದ್ಕೊಳ್ಳಿ. ದುರ್ನಡತೆ ಕೊಟ್ಟಿದ್ದಾರೆ. ಇಲ್ಲಿ ವಯೋಮಿತಿ ಕೊಟ್ಟಿದ್ದಾರೆ ನೋಡಿ, ಇದನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅಭ್ಯರ್ಥಿಗಳಿಗೆ ಹದಿನೆಂಟರಿಂದ ನಲವತ್ತು ವರ್ಷ ಇರುತ್ತದೆ. ಪ್ರವರ್ಗ ಎರಡು ಎ, ಎರಡು ಬಿ, ಮೂರು ಎ, ಮೂರು ಬಿ ಅವರಿಗೆ ಹದಿನೆಂಟರಿಂದ ಮೂವತ್ತೆಂಟು ವರ್ಷ ಇರುತ್ತದೆ. ಸಾಮಾನ್ಯ ವರ್ಗದವರಿಗೆ ಹದಿನೆಂಟರಿಂದ ಮೂವತ್ತೈದು ವರ್ಷ ವಯೋಮಿತಿ ಇರ್ತದೆ. ನಿಮ್ಮ ಕಾಸ್ಟ್ ಮೇಲೆ ಡಿಪೆಂಡ್ ಆಗುತ್ತೆ ಅದು, ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ವಯೋಮಿತಿ ಸಲ್ಲಿಕೆ ಕೂಡ ಕೊಟ್ಟಿದ್ದಾರೆ. ಯಾರೇ ಎಷ್ಟೇ ಸಲ್ಲಿಕೆ ಇದೆ ಅಂದರೆ ಮಾಜಿ ಸೈನಿಕರಿಗೆ, ಮಿಲಿಟರಿ ಸೇವೆಯಲ್ಲಿ ಸೇವೆ ಸಲ್ಲಿಸಿದವರಿಗೆ ಸಲ್ಲಿಕೆ ಅವಧಿ ಕೊಟ್ಟಿದ್ದಾರೆ. ಇನ್ನು ಎನ್ ಸಿ ಸಿ ಕೆಡೆಟ್ ಇದ್ದವರಿಗೆ, ಕೆಡೆಟ್ ಇನ್ಸ್ಪೆಕ್ಟರ್ ಆಗಿ ಎನ್ ಸಿ ಸಿಯಲ್ಲಿ ಸೇವೆ ಸಲ್ಲಿಸಿದವರಿಗೆ, ವಿಧವೆಯರಿಗೆ, ಆಮೇಲೆ ಅಂಗವಿಕಲರಿಗೆ ಹತ್ತು ವರ್ಷ ವಯೋಮಿತಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮೀಸಲಾತಿ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಅಂದರೆ ಗ್ರಾಮೀಣ ಅಭ್ಯರ್ಥಿಗಳಿಗೆ ಯಾವ ರೀತಿ ಮೀಸಲಾತಿ ಇರುತ್ತೆ ಅದನ್ನು ಕೂಡ ಓದ್ಕೊಳ್ಳಿ. ಆಮೇಲೆ ಅಂಗವಿಕಲರಿಗೆ ಯಾವ ರೀತಿ ಮೀಸಲಾತಿ ಇರುತ್ತೆ, ಆಮೇಲೆ ಯೋಜನಾ P D F P D P ಅವರಿಗೆ ಯಾವ ರೀತಿ ಯೋಜನೆ ಇದು ಸಲ್ಲಿಕೆ ಇರುತ್ತದೆ, ಮಾಜಿ ಸೈನಿಕರಿಗೆ ಕೊಟ್ಟಿದ್ದಾರೆ. ಇಲ್ಲಿ ನೀವು ಯಾವ್ದು ಅಪ್ಲೈ ಮಾಡ್ತಾರೆ ನೋಡ್ಕೊಂಡು ಕರೆಕ್ಟಾಗಿ ಅಪ್ಲೈ ಮಾಡಿ. ಆಮೇಲೆ ತೃತೀಯ ಲಿಂಗರಿಗೆ ಯಾವ ರೀತಿ ಸಲ್ಲಿಕೆ ಇರುತ್ತೆ ಅದನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಶೈಕ್ಷಣಿಕ ವಿದ್ಯಾರ್ಥಿ ಮಾಹಿತಿ ಕೊಟ್ಟು ಆಗಲೇ ಹೇಳಿದ್ದೀನಿ, ಅದನ್ನು ಇನ್ನೊಂದ್ಸರಿ ಚೆಕ್ ಮಾಡ್ಕೊಳ್ಳಿ ಏನಿದೆ ಅಂತ. ಇಲ್ಲಿ ಆಯ್ಕೆ ವಿಧಾನ ಕೊಟ್ಟಿದ್ದಾರೆ, ಯಾವ ರೀತಿ ಆಯ್ಕೆ ಇರುತ್ತೆ, ಎಕ್ಸಾಮ್ ಇರ್ತದೆ. ಎಕ್ಸಾಮ್ ಬಗ್ಗೆ ನೀವು ಎಕ್ಸಾಮ್ ಬರಬೇಕಾಗುತ್ತೆ. ಎಕ್ಸಾಮ್ ಬರೆದು ಪಾಸ್ ಆದ ನಂತರ ಆಯ್ಕೆ ಆಗುತ್ತೆ ಕೊಟ್ಟಿದ್ದಾರೆ. ಯಾವ ರೀತಿ ಅದನ್ನು ಕೂಡ ಈಗ ಹೇಳ್ತೀನಿ, ಇನ್ನೊಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಇದಿಷ್ಟು ಇನ್ಫಾರ್ಮೇಷನ್. ಇಲ್ಲಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸೋಕೆ ಮಾಹಿತಿ ಕೊಟ್ಟಿದ್ದಾರೆ. ವೆಬ್ಸೈಟ್ ಹೋಗಿ ಇಲ್ಲಿಂದ ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಅದು ಏನಂತ ಇದಿಷ್ಟು ಇನ್ಫಾರ್ಮೇಷನ್ ಆಗಿದೆ. ಆಮೇಲೆ ಅಪ್ಲೈ ಮಾಡುವಾಗ ಫೋಟೋ ಯಾವ ಸೈಜ್ ಇರಬೇಕು, ಸೈಜ್ ಯಾವ ಸೈಜ್ ಇರಬೇಕು ಕೊಟ್ಟಿದ್ದಾರೆ. ಈ ರೀತಿ ಫೋಟೋ ಸೈಜ್ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡ್ಕೊಂತ ಕೊಟ್ಟಿದ್ದಾರೆ. ಒಂದ್ಸಾರಿ ಸರಿ ನೋಡ್ಕೊಂಡು ನಿಮ್ಮ ಎಲ್ಲ ಡಾಕ್ಯುಮೆಂಟನ್ನು ಸ್ಕ್ಯಾನ್ ಮಾಡಿ ಇಟ್ಕೋಬೇಕಾಗುತ್ತೆ. ಇಟ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದು. ಒಂದ್ಸಾರಿ ಚೆಕ್ ಮಾಡಿ ಎಲ್ಲವನ್ನು ನೋಡ್ಕೊಂಡು ಅಪ್ಲೈ ಮಾಡಿ. ಇವಾಗ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಂತ ನೋಡೋಣ. ಇದು ಅಪ್ಲೈ ಲಿಂಕ್ ಆಗಿದೆ, ಓಕೆನಾ. ಇಲ್ಲಿ ನ್ಯೂ ರಿಜಿಸ್ಟರ್ ಅಂತ ಕಾಣ್ತಾ ಇದ್ದೀರಿ ಮತ್ತು ಆಲ್ರೆಡಿ ರಿಜಿಸ್ಟರ್ ಅಂತ. ನೀವು ಆಲ್ರೆಡಿ ಇವಾಗ ಅಪ್ಲೈ ಮಾಡಿದ್ರೆ ರೀಲಾಗಿನ್ ಮಾಡಿ ಅಪ್ಲೈ ಮಾಡ್ಬೋದು, ಅಥವಾ ಫಸ್ಟ್ ಟೈಮ್ ಆಗ್ತಾ ಇದ್ರೆ ಇಲ್ಲಿ ನ್ಯೂ ರಿಜಿಸ್ಟರ್ ಕಾಣ್ತಾ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿದಾಗ ಹೊಸ ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ಅಲ್ಲಿಂದ ತಾವು ರಿಜಿಸ್ಟರ್ ಮಾಡ್ಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ಒಂದು ನಿಮಿಷ ಓಪನ್ ಆಗಲಿ ನೋಡಿ, ಈ ರೀತಿ ಓಪನ್ ಆಗುತ್ತೆ. ಇದು ರಿಜಿಸ್ಟ್ರೇಷನ್ ಫಾರ್ಮ್ ಆಗಿದೆ. ಇಲ್ಲಿ ನಿಮ್ಮ ಎಸ್ ಎಲ್ ಸಿ ಇರೋ ರೀತಿ ನಿಮ್ಮ ನೇಮ್ ಹಾಕಬೇಕಾಗುತ್ತೆ, ತಂದೆ ಹೆಸರು, ತಾಯಿ ಹೆಸರು, ಮದುವೆ ಆದರೆ ಸಂಗಾತಿ ಹೆಸರು, ಡೇಟ್ ಆಫ್ ಬರ್ತ್ ಹಾಕಬೇಕಾಗತ್ತೆ. ಆಮೇಲೆ ಜೆಂಡರ್ ಹಾಕಿ ಯಾವುದಿದೆ ಅದು, ಆಮೇಲೆ ಆಧಾರ್ ಸಂಖ್ಯೆ ಹಾಕಿ, ನಿಮ್ಮ ಮೊಬೈಲ್ ನಂಬರ್, ಚಾಲ್ತಿರ್ತಕ್ಕಂಥ mobile number, email I D ಕೊಡಬೇಕಾಗುತ್ತೆ. ಆಮೇಲೆ ಮತ್ತೆ ಇಮೇಲ್ I D ಹಾಕಿ ಇಲ್ಲಿ ಸೆಕ್ಯೂರಿಟಿ ಕೋಡು ಈ ಬಾಕ್ಸಲ್ಲಿ ಹಾಕಿ ಡಿಕ್ಲೇಷನ್ ಅಗ್ರಿ ಅಂತ ಕ್ಲಿಕ್ ಮಾಡಿದಾಗ ಇಲ್ಲಿ ಸಬ್ಮಿಟ್ ಬರುತ್ತೆ. ಸಬ್ಮಿಟ್ ಮಾಡಿದಾಗ ನಮ್ಮ I D password ಬರುತ್ತೆ. ಅದನ್ನು ಮತ್ತೆ ಹೊಳ್ಳಿ ಬಂದು ಇಲ್ಲಿ ಲಾಗಿನ್ ಹೋಗಿ ಲಾಗಿನ್ I D password ಹಾಕಿ. ಇಲ್ಲಿ ರಿಜಿಸ್ಟರ್ I D ಬಂದಿರುತ್ತೆ. ಆಮೇಲೆ ನೀವು ಕ್ರಿಯೇಟ್ ಮಾಡಿದಂಥ ಪಾಸ್ವರ್ಡ್ ಇರುತ್ತೆ. ಆಮೇಲೆ ಇಲ್ಲಿ ಸೆಕ್ಯೂರಿಟಿ ಕೋಡ್ ಹಾಕಿ ಸಬ್ಮಿಟ್ ಮಾಡಿದಾಗ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ಅಲ್ಲಿಂದ ಸ್ಟೆಪ್ ವೈಸು ಬರ್ತದೆ. ಅದನ್ನೆಲ್ಲವನ್ನು ಫಿಲ್ಅಪ್ ಮಾಡಿ ಸಬ್ಮಿಟ್ ಮಾಡಬೇಕಾಗುತ್ತೆ, ಓಕೆನಾ? ಪೇಮೆಂಟು ಒಂದ್ಸರಿ ಚೆಕ್ ಮಾಡಿ. ಆನ್ಲೈನ್ ಪೇ ಮಾಡಿದ್ರೆ ಆನ್ಲೈನ್ ಮಾಡಿತ್ತು, ಆಫ್ಲೈನ್ ಮಾಡಿದ್ರೆ ಆಫ್ಲೈನ್ ಮಾಡಿ ನೋಡ್ಕೊಂಡು ಕಡೆ ಅಪ್ಲೈ. ಒಂದ್ಸರಿ ಪಿ ಡಿ ಎಫ್ ನೋಡ್ಕೊಳ್ಳಿ, ಓದ್ಕೊಂಡು ಆಮೇಲೆ ಅರ್ಜಿಯನ್ನು ಸಲ್ಲಿಸಬಹುದು.